ತಮಿಳ್ನಾಡಿನೊಳಗೆ ಒಬ್ಬ ಅಂಬಿಕಾ ಅಂತ ಹೆಣ್ಣು ಮಗಳು, ತಮಿಳ್ನಾಡಿನೊಳಗೆ ಅಂಬಿಕಾ ಅಂತ ಒಬ್ಬ ಹೆಣ್ಣು ಮಗಳು, ಆಕೆಗೆ ಪೊಲೀಸಿಗೆ ಮಾಡಿಕೊಟ್ರು. ಅಂಬಿಕಾಗ ಪೊಲೀಸಿಗೆ ಮಾಡಿಕೊಟ್ರು. ಪೊಲೀಸಿಗೆ ಮದುವೆ ಮಾಡಿಕೊಟ್ಟ ಕೂಡಲೇ ಗಂಡನ ಮನೆಗೆ ಬಂದಳು, ಬದುಕನ್ನು ಕಟ್ಟಿಕೊಂಡ್ಲು, ಬಾಳೆ ಮಾಡಿದ್ಲು, ಒಂದೆರಡು ಮಕ್ಕಳಿಗೆ ಹಡದ್ಲು, ಒಂದೆರಡು ಮಕ್ಕಳಿಗೆ ಹಡದ್ಲು. ಅವು ಎರಡು ಮಕ್ಕಳು ಸಣ್ಣ ಸಣ್ಣ ಇದ್ದು, ಆರು ವರ್ಷದ್ದು ನಾಲ್ಕು ವರ್ಷದ್ದು ಸಣ್ಣ ಸಣ್ಣ ಮಕ್ಕಳು. ಇನ್ನೂ ಈಕಿನ್ನೂ ಸಣ್ಣಕ್ಕಿನ ಇದ್ಲು. ಆಗಿನ ಕಾಲದಾಗೆಲ್ಲ ಭಾಳ ಸಣ್ಣವರಿದ್ದಾಗ ಮದುವೆ ಮಾಡ್ತಿದ್ರಲ್ಲ, ಒಂದು ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಿದ್ರು. ಇನ್ನು ಸಣ್ಣಾಗಿದ್ದಾಗ ನಾ ಒಂದೆರಡು ಮಕ್ಕಳ ಹಡದ್ಲು. ಗಂಡ ಹೆಂಡತಿಗೆ ಹೇಳ್ದ ಏನಂತಂದ್ರೆ, ನಂದು ಇವತ್ತು ಲಗುಟ ಡ್ಯೂಟಿ ಅದ, ನಾ ಹೋಗ್ತೀನಿ. ಏನದ ರೀ? ಇಲ್ಲ, ಇವತ್ತು ಧ್ವಜಾರೋಹಣ ಅದ. ಧ್ವಜಾರೋಹಣ ದಿವಸ ನಮ್ಮಲ್ಲಿ ಫರೇಡ್ ಅಂತ ಇರ್ತದ. ನಾವು ಪೊಲೀಸರೆಲ್ಲರೂ ಏನು ಮಾಡ್ಬೇಕಂತಂದ್ರೆ, ಅಲ್ಲಿ ಕಾರ್ಯಕ್ರಮ ಇರ್ತದ, ನಾ ಹೋಗ್ತಾನಂತಂದಾಗ ಆ ಹೆಣ್ಮಗಳಂದ್ಲು, ನಾನು ಬರ್ಲೇನ್ರಿ ನೋಡಾಕ, ನಾನು ಬರ್ಲೇನ್ರಿ ಫರೇಡ್ ನೋಡಾಕ. ನೀವು ಪ್ರಧಾನಮಂತ್ರಿ ಅದು ನೋಡಿರ್ತಾರಲ್ಲ, ಗಾಡ್ಯಾಗ ಹಿಂಗೆ ನಿಂತಿರ್ತಾರ, ಅವರೆಲ್ಲ ಸಲ್ಯೂಟ್ ಹೊಡೆದೊಡೆದು ಹೋಗ್ತಿರ್ತಾರಲ್ಲ, ಪರೇಡ್ ಇತ್ತು. ನಾನು ಬರ್ಲೇನ್ರಿ ಅಂತಂದಾಗ ಅವ ಅಂದ, ಬಾ, ಅಲ್ಲಿ ಸಾರ್ವಜನಿಕರು ಏನು ಕುಂತಿರ್ತಾರಲ್ಲ ಅಲ್ಲಿ ಕುಂತು ಎಲ್ಲ ನೋಡು ಅಂತ ಅಂಬಿಕಾಗ ಹೇಳದ ಹೆಂಡತಿಗೆ ಪೊಲೀಸ್. ಎರಡು ಮಕ್ಕಳ ಬಗಲಾಗ ಕಟ್ಕೊಂಡ ಹಿಡ್ಕೊಂಡು ಬಂದ್ಲು, ದೂರ ನಿಂತ್ಲು. ಎಲ್ಲಾರು ಅವರು ಒಬ್ಬರು ನಿಂತಿದ್ರು ಹಿಂಗೆ ವೇದಿಕೆ ವೇದಿಕೆ ಮೇಲೆ ಒಬ್ಬರು ಅಧಿಕಾರಿಗಳು ನಿಂತಿದ್ರು, ಎಲ್ಲ ಪರೇಡ್ದವ್ರು ಬರ್ತಿದ್ರು, ಆ ಡ್ರೆಸ್ ಹಾಕೊಂಡು ಹಾಕೊಂಡು ಬರ್ತಿದ್ರು. ಬಂದು ಡಕ್ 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 ಬಂದು ಇಲ್ಲಿ ಮುಂದೆ ನಿಂತು, ಇಲ್ಲೇ ನಿಂತಿರ್ತಿದ್ರಲ್ಲ ದೊಡ್ಡ ಅಧಿಕಾರಿ, ಅವ್ರಿಗೆ ಹಿಂಗೆ ಸಲ್ಯೂಟ್ ಹೊಡೆದು ಅವ್ರು ನೋಡ್ಕೋತನ ಹೋಗುದು. ಅದು ಪರೇಡ್ದೊಂದು ನೇಮದ. ಎಲ್ಲರದು ಮುಗಿದಾಗ ಇವನು ಬಂದ, ಆ ಅಂಬಿಕಾನ ಗಂಡ ಪೊಲೀಸ ಬಂದ, ಅವನು ಬೂಟ್ ಹಾಕೊಂಡು ಅದೊಂದು ಸ್ಟೆಪ್ ಇರ್ತದ, ಆ ಸ್ಟೆಪ್ನ್ಯಾಗ ನಡ್ಕೊಂತ ನಡ್ಕೊಂತ ಬಂದು ಇವನು ಮುಂದೆ ನಿಂತ ಸಲ್ಯೂಟ್ ಹೊಡೆದು ಅವನ್ನ ನೋಡ್ಕೊಂತ ಪಾಸಾದ. ಅವನು ಹೆಂಡತಿ ಆಕಿ ಪಾಪ ಇನ್ನ ಪಕ್ಕ ಸಾಲಿ ಕಲ್ತಿದ್ದಿಲ್ಲ, ಗೊತ್ತಿದ್ದಿದ್ದಿಲ್ಲ. ಮುಗಿಸ್ಕೊಂಡು ಬಂದರು. ಬಂದ ಮನ್ಯಾಗ ಊಟ ಮಾಡುವಾಗ ಕೇಳಿದ್ಲಕ್ಕಿ ಏನಂತಂದ್ರೆ, ನೀವ್ಯಾಕೆ ಅವರಿಗೆ ಸಲ್ಯೂಟ್ ಹೊಡೆದ್ರಿ, ನೀವೇನು ಸಣ್ಣವ್ರೇನು? ನೋಡಕ್ಕೆ ಅವನು ಕಾಕಿ ಅಂಗಿನೇ ಹಾಕಿದ್ದ, ಕಾಕಿ ಪ್ಯಾಂಟನೇ ಹಾಕಿದ್ದ, ನೀನು ಕಾಕಿ ಪ್ಯಾಂಟ್ ಹಾಕಿ, ನೀನು ಕಾಕಿ ಅಂಗಿ ಹಾಕಿ, ಅವನು ತಲೆ ಮ್ಯಾಗ ಒಂದು ಕ್ಯಾಪ್ ಹಾಕಿದ್ದ, ನೀನು ತಲೆ ಮೇಲೆ ಕ್ಯಾಪ್ ಹಾಕಿ, ಅವಂದು ಬೂಟ ನಿಂದು ಬೂಟ, ಮತ್ತು ಅವನು ನಿನಗೆ ಸಲ್ಯೂಟ್ ಹೊಡಿಲಿಲ್ಲಲ್ಲ, ನೀನೇ ಅವಂಗ ಸಲ್ಯೂಟ್ ಹೊಡೆದಿ ಯಾಕ? ಹೆಂಡತಿ ಕೇಳಿದ್ಲು. ಅವ ಅಂದ, ಹುಚ್ಚಿ ನಿನಗೆ ಗೊತ್ತಿಲ್ಲ, ಹಂಗೆ ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ಅವ್ರು ನಮ್ಮ ಸಾಹೇಬರು, ಅವರು ನಮ್ಮ ಮೇಲಾಧಿಕಾರಿಗಳು, ಅವ್ರು ನಮ್ಮ ಮ್ಯಾಗಿನವ್ರು ಅದಾರ. ಮ್ಯಾಗಿನವ್ರಂದ್ರೆ ಹೆಂಗ್ರಿ? ಮತ್ತು ಏನಂತಂದಾಗ, ಇಲ್ಲ ನಾನು ಎಕ್ಸಾಮ ಪೊಲೀಸರು ಬರೆದು ನಾ ಪಾಸ್ ಆಗೀನಿ, ಅವರು I A S ಬರೆದಾರ, I P S pass ಆಗ್ಯಾರ. ನಮ್ಮ ಡಿಸ್ಟ್ರಿಕ್ಟ್ ಕಮಿಷನರ್ ಅವರು, ಎಸ್ ಪಿ ಅವರು, ಅವರಿಗೆ ನಾವು ಸಲ್ಯೂಟ್ ಹೊಡಿಬೇಕಾಗ್ತದ. ಆಕೆ ಅಂದ್ಲು, ಮತ್ತೆ ನೀ ಹಂಗ್ಯಾಕೆ ಆಗಬಾರ್ದು ಗಂಡಗ? ಎಲ್ಲ ಹೆಣ್ಮಕ್ಳು ಭಾಳ ಶಾಣ್ಯಾರು, ಗೌರವ ಭಾಳ ಚಂದ ನಿಮ್ಮಲ್ಲಿ ಬುದ್ಧಿ ಇರ್ತದೆಯವ. ಏನಂತಂದ್ರೆ, ನನ್ನ ಗಂಡ ಎಲ್ಲರಕ್ಕಿಂತಲೂ ಉನ್ನತ ಮಟ್ಟದಲ್ಲಿರ್ಬೇಕಂತ ನಿಮ್ಮ ಆಸೆ, ನಿಮ್ಮ ಬಯಕೆ ನಿಮ್ಮದೆಲ್ಲ ಇರ್ತತಿ ಕರೆ, ಅದಿಲ್ಲೇ ಓಡಾಡ್ತತಿ, ಏನು ಕೆಲಸ ಇಲ್ಲ ಬಗಸಿಲ್ಲ, ಇಂಥವು ಗಂಡುಗಳವ. ಆಕೆ ಅಂತಾಳ, ನೀವ್ಯಾಕೆ ಹಂಗಾಗಬಾರ್ದ್ರಿ ಅಂತಂದ್ರೆ, ಹುಚ್ಚಿ ಅದು ನನಗಾಗಲಿಲ್ಲ, ಅದಕ್ಕೆ ನಾ ಸುಮ್ ಪೊಲೀಸ್ ಆಗಿಬಿಟ್ನಿ. ಏನು ಅನ್ಬೇಕ್ರಿ ಆ ಅಂಬಿಕಾ? ಮತ್ತು ನಾನರ ಹಂಗ ಆಗಲೇನು ಅಂದ್ಲು. ಅರೆ ನಾನರ ಹಂಗಾಗಲಿ ಅಂದ್ರೆ ಅಲ್ಲೇನು ಹೋಗಿ ನಿಂದ್ರಕ್ಕೆ ಬರ್ತದ? ನಿಂತು ಕೂಡಲೇ ನಿನಗೆ ಸಲ್ಯೂಟ್ ಹೊಡಿತಾರ. ಅದಕ್ಕೊಂದು ಪ್ರೊಸೆಸ್ ಅದ. ಅದಕ್ಕೇನು ಮಾಡ್ಬೇಕಂದ್ರೆ ಅಡ್ಮಿಷನ್ ಮಾಡ್ಬೇಕು, ಆನಂತರ ಸಾಲಿ ಕಲಿಬೇಕು, ಎಲ್ಲ ಪಾಸ್ ಆಗಿ I A S admission ಮಾಡಿ ಅದನ್ನು ಪಾಸ್ ಆಗಿ ಅದರಾಗ ಹನ್ನೆರಡದೆಲ್ಲ ನಿನಗೇನು ಗೊತ್ತದ ಆಗಂಗಿಲ್ಲ ಅಂತಂದಾಗ ಆಕೆ ಹಠ ಹಿಡಿದ್ಲು, ಅಳ್ಳಕತ್ತಿದ್ಲು, ಮೂರು ದಿವಸ ಊಟ ಬಿಟ್ಲು. ಯಾಕಂದ್ರೆ ನನ್ನ ಗಂಡ ಯಾರಿಗೆ ಸಲ್ಯೂಟ್ ಹೊಡೆದಾನ ಅವ್ರ ಕಡೆಯಿಂದ ನಾ ಹಂಗ ನಾನು ಸಲ್ಯೂಟ್ ಹೊಡೆಸ್ಬೇಕು, ಒಂದು ನನ್ನ ಗಂಡ ಹೊಡೆಸ್ಬೇಕು, ಸಲ್ಯೂಟ್ ಹೊಡೆಸ್ಕೋಬೇಕು, ಇಲ್ಲ ಅಂದ್ರೆ ನನಗೆ ಸಲ್ಯೂಟ್ ಹೊಡಿಯೋಂಗ ನಾನರ ಆಗ್ಬೇಕಂತ ತಿಳ್ಕೊಂಡು ಊಟ ಬಿಟ್ಟು ಗಂಡನ ಕೂಡ ಜಗಳ ಮಾಡಿದ್ಲು. ನೀವು ಜಗಳ ಮಾಡ್ತೀರಿ ಎದ್ರ ಸಲಾಗಿ? ನನಗೆ ಎರಡು ತೊಲಿ ತಂದಿಲ್ಲ ಯಾಕ, ನನಗೆ ಆ ಆಕೆ ಸೀರೆ ತಂದಂತದು ಯಾಕೆ ತಂದಿಲ್ಲ ಅಂತ ನೀವು ಶಟ್ಕೊಂಡು ಮಲ್ಕೋತೀರಿ, ಹಠ ಮಾಡ್ತೀರಿ. ಅಂಬಿಕಾನ ಹಠ ಹೆಂಗೆ ನೋಡು, ಆಕೆ ಅಂತಾಳ ನಾನು ಹಂಗಾಗಲೇನಂತ ತಿಳ್ಕೊಂಡು ಹಠ ಮಾಡಿದಾಗ ಅವ ಅಂದ, ಏನಾರ ಮಾಡು, ನೀ ಏನು ಮಾಡ್ತಿ ಮಾಡು, ನಿನಗೇನು ಬೇಕಾದನ್ನು ಕೊಡ್ತನೋ, ನನಗೇನು ಗೊತ್ತಿಲ್ಲ ನೋಡಂತಂದಾಗ ಮರುದಿವ್ಸನ ಟೆಂತ್ ಎಕ್ಸಾಮ್ ಕಟ್ಟಿದ್ಲು, ಹತ್ತನೇ ಎಕ್ಸಾಮ್ ಕಟ್ಟಿ ಪಾಸ್ ಆದ್ಲು. ಆ ನಂತರ P U C second year pass ಆದ್ಲು, ಡಿಗ್ರಿ ಪಾಸ್ ಆದ್ಲು. ಗಂಡನ ಕಾಲಿಗೆ ಬಿದ್ದಂತಾಳ, ನಾನು ಬೆಂಗಳೂರಂತ ಊರಿಗೆ ಹೋಗಿ I A S I P S coaching ತಗೋತೀನಿ, ನನಗಟ್ಟ ಸಹಾಯ ಮಾಡ್ರಿ ಅಂತಂದಾಗ ನಾ ರೊಕ್ಕ ಕೊಡ ಮಟ್ಟ ಎಲ್ಲಿ ಹೋಗಿ ಹೋಗು. ಎಡ್ಡು ಮಕ್ಕಳ ತಗೊಂಡು ಹಂತಲ್ಲಿ ಹೋಗಿ ಅಭ್ಯಾಸ ಮಾಡಿ ಗಂಡನ ನೌಕರಿನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅಲ್ಲಿ ಹಿಂಗೆ ಅಭ್ಯಾಸ ಮಾಡಿ ರಾತ್ರಿ ಹಗಲಿ ರಾತ್ರಿ ಹಗಲಿ ಅಭ್ಯಾಸ ಮಾಡಿ ಆಕೆ ಹೆಂಗೆ ಸಾಧನೆ ಮಾಡಿದ್ಲಂತಂದ್ರೆ ಪುಸ್ತಕವನ್ನು ಹಿಡ್ಕೊಂಡು ರಾತ್ರಿ ಹಗಲಿ ರಾತ್ರಿ ಹಗಲಿ ಓದಿ ಏನಾದ್ಲು ಅಂತಂದ್ರೆ ಒಂದು ದಿನ I A S ಪರೀಕ್ಷೆ I P S ಪರೀಕ್ಷೆ ಪಾಸ್ ಮಾಡಿದ್ಲು ಆ ಹೆಣ್ಮಗಳು.
I P S ಪರೀಕ್ಷೆ ಪಾಸ್ ಮಾಡಿದ್ಲು. ಕೊನೆಗೇನಪ್ಪ ಅಂತಂದ್ರೆ ಇವತ್ತು ಆಕಿ ಮುಂಬೈದೊಳಗೆ ಎಸ್ ಪಿ ಅದಾಳ ಈಗ ಸದ್ದ. ಏನು ಮುಂಬೈದೊಳಗೆ ಅಂಬಿಕಾ ಎಸ್ ಪಿ ಅದಾಳ ಈಗ ಸದ್ದ. ಆಕಿ ಏನು ಮಾಡಿದ್ಲು ಅಂತಂದ್ರೆ ಪುಸ್ತಕದ ಸಹವಾಸ ಮಾಡಿದ್ಲು, ಪುಸ್ತಕದ ಸಂಘ ಮಾಡಿದ್ಲು. ಮಾಡಿ ಏನಾದ್ಲು ಅಂತಂದ್ರೆ ಇವತ್ತು I P S I A S pass ಆದ್ಲು. ಆದ್ರೆ ನಮ್ಮ ಹುಡುಗರು ಹೊರಗಿನವ್ರು ಬರ್ತಾರೆ, ಏನು ಮಾಡಕತ್ತಾನ ನಿನ್ನ ಮಗ? ಒಳಗೆ ಬುಕ್ ಓದಾಕತ್ತಾನ. ಹೋಗಿ ನೋಡಿದ್ರ ಬುಕ್ ನೋಡಕತ್ತಿಲ್ಲ, ಫೇಸ್ಬುಕ್ ನೋಡಕತ್ತಾನ ಅವ. ಏನು ನೋಡಕತ್ತಾನ? ಫೇಸ್ಬುಕ್ ನೋಡಕತ್ತಾನ. ಬರೇ ಫೇಸ್ಬುಕ್ ಸ್ಟೇಟ್ ಇದನ್ನ ನೋಡ್ಕೊಂತ ನಾವು ಹಾದಿವಂತಂದ್ರೆ ನಮಗೆ ಒಳ್ಳೇದಾಗಂಗಿಲ್ಲ. ನಾವು ಯಾರ ಸಹವಾಸ ಮಾಡ್ಬೇಕಂದ್ರೆ ಪುಸ್ತಕದ ಸಹವಾಸ ಮಾಡಬೇಕು. ಪುಸ್ತಕದ್ದು ಮೊಬೈಲ್ ತಗೋತಾರೆ ನಮ್ಮ ಹುಡುಗರು, ಹಂಗೆ ಸ್ಟೇಟಸ್ ಇಡುದ ಇಡುದ ಮೊಬೈಲ್ದೊಳಗೆ ಸ್ಟೇಟಸ್ ಇಡುದು, ಮತ್ತು ಅದನ್ನು ಯಾರು ಎಟ್ಟು ನೋಡಿದ್ರೆ ಎಟ್ಟಿಲ್ಲ ಚೆಕ್ ಮಾಡೋದು, ಬರೇ ಇದೆ. ಯಪ್ಪ, ಒಳ್ಳೆಯ ಮಾತುಗಳನ್ನು ಒಳ್ಳೆಯ ವಿಚಾರಗಳನ್ನು ಮೊಬೈಲ್ದೊಳಗೆ ಸ್ಟೇಟಸ್ ಇಟ್ಟರೆ ನಮ್ಮ ಬದುಕು ಬದಲಾಗಂಗಿಲ್ಲ. ಆ ಒಳ್ಳೆಯ ಮಾತುಗಳನ್ನು ಒಳ್ಳೆಯ ವಿಚಾರಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡಿವಿ, ಅದರಂತೆ ಆಚರಣೆ ಮಾಡಿವಂತಂದ್ರೆ ನಿನ್ನ ಸ್ಟೇಸ ನಿನ್ನ ಸ್ಟೇಟಸನ್ನು ಬದಲಾಗುತ್ತದೋ ತಮ್ಮ. ನಿನ್ನ ಸ್ಟೇಟಸ್ ಇರೋಕ್ಕಿಂತಲೂ ನಿನ್ನ ಸ್ಟೇಟಸನ್ನು ಬದಲಾಗ್ತದ. ಆ ರೀತಿಯೊಳಗೆ ನಾವೇನಂತಂದ್ರೆ ಒಳ್ಳೆಯವರ ಸಹವಾಸ ಮಾಡಬೇಕು, ಕೆಟ್ಟವರ ಸಹವಾಸ ಮಾಡಬಾರ್ದು. ಅದಕ್ಕೆ ಹಾಡ್ತಾರಲ್ಲ ಏನಂತಂದ್ರ, ಸಾರ ಸಜ್ಜನರ ಸಂಘದೊಳಗಿರಿಶನ್ನೆ ನೋರಂಗ, ದೂರ ದುರ್ಜನರ ಸಂಘ ನಾನೊಲ್ಲೆನೋ ಮಂಗಳಾಂಗ. ಭಾಳ ಮಂದಿ ಕೆಟ್ಟವ್ರು ಅದಾರಲ್ಲ, ಚಟ ಮಾಡೋರು ಅದಾರಲ್ಲ, ಅವರು ಕರೀತಾರ ನಿಮ್ಮನ್ನ. ಈಗ ನೋಡಿ ನೀವು, ನಮ್ಮ ತಾಯಂದಿರು ತೂರ್ತಿದ್ರಾಗ ಶರಣರು ತೂರ್ತಿದ್ರು. ನಡಿಗಿ ಕಟ್ಟಿ ತೆಲಿಗೊಂದು ಕಟ್ಟಿ ಹಿಂಗೆ ಬುಟ್ಟಿ ಹಿಡಿದು ಅದರ ಮ್ಯಾಗ ನಿಂತು ಬ್ಯಾರಲ್ ಮ್ಯಾಗ ನಿಂತು ಹಿಂಗೆ ಬುಟ್ಟಿ ಹಿಡ್ಕೊಂಡು ನಿಂದಿರ್ತಿದ್ರು. ತೂರುದು ಭಾಳ ಶಾಣೆತನ ಅದು. ಮತ್ತು ಗಾಳಿ ಬಿಟ್ಟಾಗ ಗಾಳಿ ದಾರಿ ನೋಡ್ಕೋತ ನಿಂದಿರ್ಬೇಕು. ಗಾಳಿ ದಾರಿ ನೋಡ್ಕೋತ ನಿಂತ ಒಂದೀಟ್ ಗಾಳಿ ಬೀಸಿತ್ತು ಅಂತಂದ್ರೆ ಇದೇನು ಕೈಯಾಗಿನ ಬುಟ್ಟಿ ಹಿಡಿದಿರ್ತಾರಲ್ರಿ, ಅದನ್ನು ಒಮ್ಮೆ ಡಬ್ ಹಾಕಂಗಿಲ್ಲ. ಮತ್ತು ಅದು ತೂರುದು ಭಾಳ ಪದ್ಧತಿ ಅದ, ಅದು ಎಲ್ಲರಿಗೂ ಗೊತ್ತಾಗಂಗಿಲ್ಲ. ಹಿಂದಿನ ಶ್ ಯಾರು ರೈತರು ತೂರಿದವ್ರಿದ್ರೆ ಮಾತ್ರ ಗೊತ್ತಾಗ್ತದೆ. ಈ ಕಡ್ಲಿ ರಾಸಿ ಇವೆಲ್ಲ ಮಷಿನ್ ಬಂದವ, ಬರ್ರ ಅಂತ ಮಾಡಿ ಚೀಲ ತುಂಬಿ ಒಗದು ಆ ಚೀಲು ಮನ್ಯಾಗಿಲ್ಲಂಗಿಲ್ಲ, ಓದ ಅಲ್ಲಿಗೆ ಎಲ್ಲಿ ಮಾರ್ಕೆಟಕ್ಕೆ ಮಾರ್ಕೆಟ್ಗೆ ಹೋಗಿ ರೊಕ್ಕ ಬತ್ತಂದ್ರೆ ಅವರೇನು ನಿಂದಿರ್ತಾವನ ಅವು ಶರೀರದ ಅಂಗಡಿಗೆ ಯಾವೂ ಎಲ್ಲೂ ನಿಂದ್ರಂಗೆ ಇಲ್ಲ.
ತೂರು ಪದ್ಧತಿ ಹೆಂಗಂದ್ರೆ ಗಾಳಿ ಬಿಟ್ಟಿತ್ತು ಅಂತಂದ್ರೆ ಹಿಂಗೆ ಕೈ ಹಿಡಿದು ಸ್ವಲ್ಪ ಅಳಿಗಾಡಿಸ್ಬೇಕು ಅದನ್ನ, ಹಿಂಗೆ ಟಕ್ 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 ಅಂತ. ಅಂದ್ರೆ ಸ್ವಲ್ಪ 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 ಬೀಳ್ಬೇಕು. ಅದು ಗಟ್ಟಿದ್ದದ್ದು ಕೆಳಗೆ ಬೀಳ್ತದ, ಜೊಟ್ಟಿದ್ದದ್ದು ಹಾರಿ ಹೋಗ್ತದ. ಇದ್ರಾಗ ಗಟ್ಟಿ ಎಟ್ಟದಾವೋ, ಜೊಟ್ಟು ಎಟ್ಟದಾವೋ, ಎಟ್ಟು ಹಾರಿ ಹೋಗ್ಯಾವೋ, ಎಟ್ಟು ಗಟ್ಟಿ ಕೂತಾವೋ ಏನು ಗೊತ್ತಾ ನೋಡ್ರಿ. ಆ ಗಾಳಿ ಉದಾಹರಣೆಯನ್ನು ಎಷ್ಟು ಚಂದ ಕೊಟ್ರಲ್ಲ. ಇನ್ನೊಂದು ಗಾಳಿ ಯಾವುದು ಕೊನೆಗೆ ಹೇಳಿದ್ರಲ್ಲ, ಶಿವಶರಣರೆಂಬ ಗಾಳಿ. ಇದು ಐದು ದಿವಸ ಬಿಟ್ಟದ ನೋಡ್ರಿ ನಿಮ್ಮಲ್ಲಿ. ಶಿವಶರಣರೆಂಬ ಗಾಳಿ ಬಿಟ್ಟಾಗ ನೀವು ತೂರ್ಕೋಬೇಕು. ಏನಂತಂದ್ರ ನಿಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ಮತ್ತು ಸದ್ಗುಣಗಳನ್ನು ತೂರಾಕತ್ತಿದ್ರಿ ಅಂತಂದ್ರೆ ಗಟ್ಟಿದ್ದದ್ದು ದುರ್ಗುಣ ನಿಮ್ಮಲ್ಲಿ ಉಳಿತಾವ, ಜೊಟ್ ಗಟ್ಟಿದ್ದದ್ದು ಸದ್ಗುಣ ನಿಮ್ಮಲ್ಲಿ ಉಳಿತಾವ, ಜೊಟ್ಟಿದ್ದದ್ದು ದುರ್ಗುಣ ಹಾರಿ ಹೋಗ್ತಾವ. ನಮ್ಮ ಸುತಾರ ಅವ್ರು ಹೇಳಿದ್ರಲ್ಲ, ಏನು ಒಳ್ಳೆಯವರ ಸಹವಾಸದೊಳಗಿರ್ಬೇಕು, ಒಳ್ಳೆಯವರ ಸಂಘ ಮಾಡಬೇಕು, ಸಜ್ಜನರ ಸಂಘ ಮಾಡ್ಬೇಕು, ಮಹಾತ್ಮರ ದರ್ಶನ ಮಾಡ್ಬೇಕು. ಇಲ್ಲ ಜಗತ್ತಿನೊಳಗೆ ಒಳ್ಳೆಯವರ ಸಂಘ ಮಾಡ್ರಿ ಅಂತ ಸಾಧುಗಳು ಹೇಳ್ತಾರ, ಸ್ವಾಮಿಗಳು ಹೇಳ್ತಾರ, ಮನ್ಯಾಗ ಅವನು ಹೇಳ್ತಾಳ, ಯಪ್ಪ ಕೆಟ್ಟವ್ರ ಸಂಘ ಮಾಡಬೇಡು, ನೀ ಯಾವನು ಕೂಡ ಅಡ್ಡಾಡಕತ್ತಿದಿಲ್ಲ, ಅವ ಭಾಳ ಸುಮಾರದಾನೋ ಯಪ್ಪ, ಅವ ಬರೇ ನಾನು ನೋಡೀನಿ ಯಾವತ್ತು ಎಲ್ಲಿರ್ತಾನಂದ್ರೆ ಅಲ್ಲೇ ಆ ಅಂಗಡಿ ಸಮೀಪ ಇರ್ತಾನೋ ಯಪ್ಪ, ಅವನ ಸಂಘ ಮಾಡಬೇಡ. ನಮ್ಮ ಮನೆ ಹದಗೆಡ್ಸವ ಅವನೇ, ನನ್ನ ಮಗನ ಹಾಳು ಮಾಡವ ಅವನೇ ಯಪ್ಪ, ಅವನು ಗುಡ ಕೂಡಬೇಡ ಯಪ್ಪ ಅಂತ ಅವನು ಹೇಳ್ತಾಳೆ ಮನ್ಯಾಗ, ಅಪ್ಪನೂ ಹೇಳ್ತಾನ ಮನ್ಯಾಗ, ಕೆಟ್ಟವರ ಸಂಘ ಮಾಡಬೇಡ, ದುರ್ಜನರ ಸಂಘ ಮಾಡಬೇಡ, ಕುಡಿಯವರ ಸಂಘ ಮಾಡಬೇಡ, ಸೇದವರ ಸಹವಾಸ ಮಾಡಬೇಡ ಅಂತ ಮನ್ಯಾಗ ಅವು ಹೇಳ್ತಾಳ, ಅಪ್ಪ ಹೇಳ್ತಾನ, ಮಹಾತ್ಮರು ಹೇಳ್ತಾರ, ಸಂತರು ಹೇಳ್ತಾರ. ಆದ್ರೆ ಇಟ್ಟೆಲ್ಲ ಕೇಳಿ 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 ಬಿಟ್ಟಾರೇನು? ಬಿಟ್ಟಿರಿ? ಬಿಟ್ಟಿಲ್ಲ. ನನಗನ್ನಿಸ್ತದ ಜಗತ್ತಿನೊಳಗ ಸಜ್ಜನರು ಯಾರನ್ನೋದು ಗೊತ್ತಾಗವಲ್ತು, ಒಳ್ಳೆಯವರು ಯಾರನ್ನೋದು ಗೊತ್ತಾಗವಲ್ತು. ಯಾರ ಸಂಘ ಮಾಡ್ಬೇಕ ನಾವು? ಅದಕ್ಕೆ ಮನುಷ್ಯ ಸುಮ್ಮ ಆ ಪುಸ್ತಕಗಳ ಸಂಘ ಮಾಡಿದ್ರೆ ಭಾಳ ಚಲೋ. ಪುಸ್ತಕಗಳು ಈ ಸಾಲಿ ಹುಡುಗರು ಇರ್ತಾವ ನೋಡ್ರಿ, ಅವ್ರವ್ವ ಅಪ್ಪ ಹೇಳ್ತಿರ್ತಾರೆ, ಎದ್ದು ಕೂಡಲೇ ಓದ್ಕೋರೋ, ಪುಸ್ತಕ ಹಿಡಿ, ಓದು, ಪುಸ್ತಕದಾಗಿನ ಹುಳ ಆಗು. ಇವ ಅದರಾಗಿನ ಹುಳ ಆಗುವಲ್ರಿ, ಮೊಬೈಲ್ದಾಗಿನ ಹುಳ ಆಗಾಕತ್ತಾನ.
ಮೊಬೈ ಸಾಲಿಂದ ಬಂದ ಕೂಡಲೇ ಪಾಟಿ ಚೀಲ ಮೂಲ್ಯಾಗನ ಮೂಲ್ಯಾಗನ ಒಯ್ಯೋದು, ಹುಡುಕ್ಯಾಡೋದು ಒಂದು ಸವನ ಪೋಣ, ಹೆಣ್ಣು ಹುಡುಗರು ಗಂಡು ಹುಡುಗರು ಕೂಡ. ಪುರಾಣಕ್ಕೆ ಬರ್ಬೇಕಂತಿರ್ತೀರ, ಹಾದಾಗ ಟೈಮ್ ಎಟ್ಟಾಗ್ಯದ, ಏಳಾಗ್ಯದ, ಇನ್ನ ಸ್ವಾಮಿ ಬಂದಿಲ್ಲ, ಅಲ್ಲೇ ಕುತ್ಕೊಂಡನ ವಿಭೂತಿ ಹಚ್ಕೊಂಡು ಸಜ್ಜಾಗಿ ಪುರಾಣಕ್ಕೆ ಹೋಗ್ಬೇಕು, ಪ್ರವಚನಕ್ಕೆ ಹೋಗ್ಬೇಕಂತ ಸಜ್ಜಾಗಿರ್ತಾರ. ಹಾದ್ಯಾಗ ಒಬ್ಬ ಹೆಣ್ಮಗಳು ಕುಂತಿರ್ತಾಳೆ, ಎಲ್ಲಿ ಹೊಂಟಿ? ಪ್ರವಚನಕ್ಕೆ. ಇನ್ನ ಸ್ವಾಮಿ ಬಂದಿಲ್ಲ, ಬಾ ಇಲ್ಲಿ, ಬಾ ಇಲ್ಲಿ ಕುಂಡ್ರ ಬಾ ಅಂತೇಳಿ ಕರೆದು ಬಾಜು ಕುಂಡಿಸ್ಕೊಂಡು, ಆ ಇವ್ರ ಹೆಣ್ಮಗಳದೇನೋ ಆತತ್ಲ ತಗೋ ಮಂದಿಗದ್ಲ, ಪಾಪ ಪುರಾಣಕ್ಕೆ ಹೊಂಟತಿ ಅದು. ಅದನ್ನು ಬಿಡಿಸಿ ಇಲ್ಲಿ ಕುಂಡ್ರಿಸಿ ಮಂದಿನಿಂದ ಮಾಡ್ಸಾಕ ಹಚ್ಚಿ ಪುಣ್ಯದ ಕೆಲಸಕ್ಕೆ ಹೋಗೋದು ಬಿಟ್ಟ ಪಾಪದ ಕೆಲಸ ಮಾಡಕ್ಕೆ ಹಚ್ತಾರೆ. ಇವರು ಸಹವಾಸ ಮಾಡುವುದರಿಂದ ನಮಗೇನಾಗ್ತದ ತಾಯಂದಿರ? ದುಷ್ಟರ ಸಹವಾಸ ಮಾಡಬೇಡ್ರಿ. ಆ ದುಷ್ಟರು ಹೆಂಗಂತಂದ್ರೆ ಮ್ಯಾಗ ಹದ್ದಿನಗತೆ ಹಾರ್ಯಾಡಕತ್ತಾರ ಅವರು. ಒಟ್ಟು ಹೆಂಗಾರ ಮಾಡಿ ನಿಮ್ಮನ್ನು ಕುಕ್ಕಬೇಕು, ಹೆಂಗಾರ ಮಾಡಿ ನಿಮ್ಮನ್ನು ಹಾಳು ಮಾಡಬೇಕು, ಹೆಂಗಾರ ಮಾಡಿ ನಿಮ್ಮ ಬದುಕನ್ನು ಕೆಡಿಸ್ಬೇಕಂತ ತಿಳ್ಕೊಂಡ ದುಷ್ಟರು ದಾರಿ ನೋಡ್ಕೊಂತ ಕುಂತಾರ, ದಾರಿ ನೋಡ್ಕೊಂತ. ಅದಕ್ಕೆ ನೋಡಿ ನೀವು ಯಾರ ಒಂದಿಟ್ಟು ಚಲೋ ಬಾಳೆ ಮಾಡಕ್ಕೆ ಹತ್ತಿದ್ರು ಅಂದ್ರೆ ಬಾಜು ಮನೆಯವರು ಹೇಳ್ತಾರ ಅವಾಗ, ನೀ ಕುಡಿಯಾವ ಹೇಳ್ತಾರ ಅವ್ರು ಹೋಗಿ, ಆ ಹುಡುಗನ ಒಂದಿಟ್ಟು ಕರ್ಕೊಲ್ಲ ಕುಡಿಯಾಕ, ನಿಮ್ಮನ್ನು ಹಾಳು ಮಾಡ್ಬೇಕನ್ನವ್ರು ಅವರು. ಆ ಹುಡುಗನ ಕರ್ಕೊಲ್ಲ ಅಂತ ತಿಳ್ಕೊಂಡು ಒಂದು ದಿನ ಎರಡು ದಿನ ಒಂದು ಇಟ್ಟು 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 ಅವರ ರೊಕ್ಕ ಕೊಟ್ಟು ಕುಡಿಸ್ತಾರೆ ಮೊದಲು. ಏನು ಅವರ ರೊಕ್ಕ ಕೊಟ್ಟು ಕುಡಿಸ್ತಾರೆ ಮೊದಲು. ಆ ನಂತರ ಏನಪ್ಪ ಅಂತಂದ್ರೆ ನಮ್ಮನ್ನೆಲ್ಲ ಹಾಳು ಮಾಡ್ತಾರ ತಾಯಂದಿರ. ಅದಕ್ಕೆ ಎಲ್ಲರೂ ತಾವು ಭಾಳ ಜಾಕಿದಿಂದ ಇರ್ಬೇಕು, ಭಾಳ ಜಾಕಿದಿಂದ ಇರ್ಬೇಕು. ಭಾಳ ಮಂದಿ ನಮ್ಮನ್ನು ಹಾಳು ಮಾಡ್ಬೇಕಂತ ಕುಂತಾರ. ಅದಕ್ಕೆ ತಾವೆಲ್ಲ ಒಳ್ಳೆಯವರಾಗ್ರಂಥೇಳಿ ಎರಡು ಮಾತಿಗೆ ವಿರಾಮ ಮಾಡೋಣ.